ಇವತ್ತು ಬೆಳಿಗ್ಗೆ ಇಲ್ಲಿ ಸೋಮೇಶ್ವರ ಹತ್ರ ಇರೋದು ಒಂದು ರಿಸಾರ್ಟಲ್ಲಿ, ಸಾಯಿರಾಮ್ ರಿಸಾರ್ಟಲ್ಲಿ ಒಂದು ಅಹಿತಕರ ಘಟನೆ ನಡೆದಿದೆ.
ಹಾಂ, ಒಂದು ನಿಮಿಷ.
ಘಟನೆ ಪ್ರಕಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮೂರು ಜನ ಹುಡುಗಿಗಳು ಅನ ಇಲ್ಲಿ ಈಜುಗೆ ಅನ್ನ ಸ್ವಿಮ್ಮಿಂಗ್ ಪೂಲ್ಗೆ ಎಂಟರ್ ಆಗಿದ್ದರು. ಆವಾಗ ಆಡುವಾಗ ಸ್ವಲ್ಪ ಮುಂದೆ ಹೋಗಿ ಸ್ವಲ್ಪ ಒಂದು ಮುಂದೆ ಡೆಪ್ತ್ ಇತ್ತು, ಅಲ್ಲಿ ಒಬ್ಬಳು ಹುಡುಗಿಯನ್ನು ಸಿಕ್ಕಾಕೊಂಡ್ರು. ಅವಳಿಗೆ ಈಜು ಬರ್ತಿರ್ಲಿಲ್ಲ, ಅವ್ರಿಗೆ ಸೇವ್ ಮಾಡಲಿಕ್ಕೆ ಇನ್ನೊಬ್ಬರು ಹೋಗಿದ್ರು. ಆ್ಯಂಡ್ then actually ಮೂರು ಜನಕ್ಕೆ ಸ್ವಿಮ್ಮಿಂಗ್ ಬರ್ತಿರ್ಲಿಲ್ಲ. Then ಇಬ್ರಿಗೆ ಸೇವ್ ಮಾಡಲಿಕ್ಕೆ ಮೂರನೇ ಹುಡುಗಿ ಹೋದಾಗ ಮೂರು ಜನ ಅಲ್ಲಿ ಅನ ಮುಳುಗಿ ಅನ ಅದು ಆಕ್ಸಿಡೆಂಟಲ್ ಡ್ರೌನಿಂಗಲ್ಲಿ ಡೆತ್ ಆಗಿದೆ. ಈ ಹುಡುಗಿಗಳು ಅನ ಮೂಲತಃ ನಾ ಮೈಸೂರಿಂದ ನಿನ್ನೆ ಬೆಳಿಗ್ಗೆ ಇಲ್ಲಿ ಅನ ಚೆಕ್ ಇನ್ ಮಾಡಿದರು. ಮತ್ತು ಎಲ್ಲ ಮೈಸೂರು ಜಿ ಎಸ್ ಎಸ್ ಮ್ಯಾ engineering college final year students. So ಇವತ್ತು ಇದು ಸ್ವಿಮ್ಮಿಂಗ್ ಮಾಡುವಾಗ ಈಗ ಈ ಘಟನೆ ಆಗಿದೆ.
ಸರಿ, ಈ ಸ್ವಿಮ್ಮಿಂಗ್ ಮಾಡುವಾಗ
ಈಗ ಸರ್, ಈ ಇದರಲ್ಲಿ ಸಿಬ್ಬಂದಿಗಳಿರಲಿಲ್ವಾ ಅಥವಾ ಏನು? ಯಾಕಂದರೆ ಸಿ ಸಿ ಟಿ ವಿಯಲ್ಲಿ ಕ್ಲಿಯರ್ ಗೊತ್ತಾಗ್ತಾ ಇದೆ ಅವ್ರು ಬೊಬ್ಬೆ ಹೊಡಿತಾರೆ, ಯಾರು ಯಾರು ಅದನ್ನು ನೋಟಿಸ್ ಮಾಡಿಲ್ವಾ?
ಸಾಮಾನ್ಯವಾಗಿ ರಿಸಾರ್ಟ್ಸಲ್ಲಿ ಅಥವಾ ಯಾವುದು ಕಡೆಯನ್ನು ಸ್ವಿಮ್ಮಿಂಗ್ ಪೂಲ್ ಇದ್ದರೆ ಕೆಲವು ಕಂಡೀಷನ್ಸನ್ನು ಮಿನಿಮಮ್ ಕಂಡೀಷನ್ಸ್ ಇರ್ತದೆ, ಸೇಫ್ಟಿ ಕಂಡೀಷನ್ಸ್. ಲೈಫ್ ಸೇವಿಂಗನ್ನು ಎಕ್ವಿಪ್ಮೆಂಟ್ಸ್ ಇರಬೇಕು, ಲೈಫ್ ಗಾರ್ಡ್ ಇರಬೇಕು ಮತ್ತು ಡೆಪ್ತ್ ಮೆನ್ಷನ್ ಮಾಡಿರಬೇಕು. ಇಲ್ಲಿ ಜಾಗದ ಪರಿಶೀಲನೆ ಮಾಡುವಾಗ ಪ್ರಾರಂಭಿಕ ಮಾಹಿತಿ ಪ್ರಕಾರ ಅಲ್ಲಿ ಲೈಫ್ ಗಾರ್ಡ್ ಯಾರೂ ಇರಲಿಲ್ಲ. ಜೊತೆಗೆ ನಾ ಡೆಪ್ತ್ ಬಗ್ಗೆ ಮಾಹಿತಿ ಕೂಡ ಇವರು ಮೆನ್ಷನ್ ಮಾಡಿಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ. ಸೊ ಇದು ಕೆಲವು ಲ್ಯಾಪ್ಸಸ್ ನಮ್ಮ ಕೈ ಕಂಡು ಬರ್ತಾ ಇದೆ.
ಸರ್, ಇವಾಗ ಅವರು ಎಲ್ಲ ಫ್ರೆಂಡ್ಸಾ, ರಿಲೇಟಿವ್ಸಾ, ಹೇಗೆ ಸರ್? ಏನಾದ್ರು ಗೊತ್ತಾ? ಫ್ಯಾಮಿಲಿ ಮೆಂಬರ್ಸ್ ಸಿಕ್ಕಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿದ್ದಾರೆ?
ಸ ಇದು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಎಲ್ಲ ಈ ಅನ್ನ ಸೇಮ್ ಕಾಲೇಜ್ದು ಅನ್ನ ಫೈನಲ್ ಸ್ಟೂಡೆಂಟ್ಸ್ ಫ್ರೆಂಡ್ಸ್ ಇವರು. ಆ್ಯಂಡ್ ಇಲ್ಲಿ ಅನ್ನ ಈ ವೀಕೆಂಡ್ಗೆ ಬಂದಿದ್ದರು.
ಸರ್, ಈಗ ಫ್ಯಾಮಿಲಿಯವರು ಬರ್ತಾ ಇದ್ದಾರೆ.
ಸರಿ
ಫ್ಯಾಮಿಲಿ ಮೆಂಬರ್ಸ್ಗೆ ಇನ್ಫಾರ್ಮ್ ಮಾಡಿದ್ದೀವಿ, ಎಲ್ಲರೂ ಈಗ ಬರ್ತಾ ಇದ್ದಾರೆ.
ಸರಿ, ಸಿಬ್ಬಂದಿಗಳು ಇರಲಿಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ. ಜೊತೆಗೆ ಇಲ್ಲಿ ರೆಸಾರ್ಟ್ ಒಳಗಿನ ಸಿಬ್ಬಂದಿ ಇರಲಿಲ್ವಾ? ಇಷ್ಟೊಂದು ದೊಡ್ಡ ಘಟನೆ ಆಗುವಾಗ ಯಾರು ಎಚ್ಚೆತ್ತುಕೊಳ್ಳಿಲ್ವಾ?
ಈಗ ಕೇಳುವಾಗ ಬರೀ ಏಳು ಜನ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅದು ಎಲ್ಲ ಡ್ಯೂಟಿ ಮಾಡ್ತಾಯಿದ್ದಾರೆ. ಸೊ ಖಂಡಿತ ಇದು ಲ್ಯಾಪ್ಸಸ್ ಇದೆ. ಯಾಕೆಂದರೆ ಸಿ ಸಿ ಟಿ ವಿಯಲ್ಲಿ ಫುಟೇಜ್ ನಾವು ಕೂಡ ನೋಡುವಾಗ ಅವರು ಎಲ್ಲ ಕೂಗಾಡ್ತಾ ಇದ್ದಾರೆ, ಬೊಬ್ಬೆ ಹೊಡಿತಾ ಇದ್ದಾರೆ. ಬಟ್ ಸೇವ್ ಮಾಡಲಿಕ್ಕೆ ಯಾರೂ ಬರಲಿಲ್ಲ. ಬಹುಶಃ ಒಳಗಡೆ ಯಾರು ಇರಲಿಕ್ಕೆ ಇಲ್ಲ ಅಥವಾ ಕೊರತೆ ಇರ್ಬೋದು, ಅದು ಈಗ ನೋಡಬೇಕು.
Thank you sir.
Thank you.
Okay, thank you.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.